ಸರ್, ಮಂಗಳೂರಲ್ಲಿ ಏನ್ ಮೀಟಿಂಗ್ ಆಯ್ತು? ಅನಾಮಿಕನ ಬಂಧನದ ಬಗ್ಗೆ ನಮ್ಗೊಂದು ಕ್ಲಾರಿಟಿ ಬೇಕು ಸರ್.
ಏನಾಗಿದೆ?
ಅನಾಮಿಕನ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ.
ಹಾ,
ನೀವು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡಿದ್ದೀರಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ.
ಮೀಟಿಂಗ್ ಏನೇನು ಮಾಡಲಿಲ್ಲ. ಅವ್ರು ಬಂಧನ ಆಗಿರೋದು ನಿಜ, ಬಂಧನ ಆಗಿದೆ. ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಏನ್ ಏನ್ ಮಾಹಿತಿ ಪಡ್ಕೊಂಡ್ರಿ ಸರ್ ನೀವು ಪೊಲೀಸರ ಹತ್ರ ಅಂತ?
ಅಲ್ಲ, ಅದು ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವರು ಬಂಧನ ಮಾಡಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾವ ಪ್ರಕರಣಕ್ಕೆ ಸರ್?
ಏನೆಲ್ಲ
ಈ ನಿರ್ಧಾರಕ್ಕೆ
ಯಾವ
ಏನ
ಬರ್ಲಿಕ್ಕೆ ಕಾರಣ ಏನು ಸರ್?
ಪ್ರಕರಣಕ್ಕೆ?
ಅದೆಲ್ಲ ಡೀಟೇಲ್ಸು ಮಾಹಿತಿ ಎಸ್ ಐ ಟಿನವ್ರು ಹೇಳ್ತಾರೆ.
ಸರ್,
ಸರ್, ಈ ಈ ವಿಚಾರದಲ್ಲಿ
ಅಲ್ಲ,
ರಾಜ್ಯದಲ್ಲಿ ಬಹಳ
ಯಾವ್ದಾದ್ರು
ಪಾಟಿದಾರರಾಗಿದ್ದವರನ್ನ ಬಂಧನಕ್ಕೆ ಏನ್ ಕಾರಣ?
ಚರ್ಚೆ ಆಗಿರುವಂತಹ ಪ್ರಕರಣ, ಅದು ಕೂಡ ಧಾರ್ಮಿಕ ಕೇಂದ್ರದ ಬಗ್ಗೆ ಸದನದಲ್ಲೂ ಚರ್ಚೆ ಆಗಿತ್ತು.
Sixty days time
ಏನ್ ಹೇಳಿಕೆ ಬಯಸ್ತೀರಿ ಈ ಬಂಧನದ ಮೂಲಕ ಅಂತ?
ಹೌದು, ಅಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ತನಿಖೆ ಮುಂದುವರೆದಿದೆ. ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನು ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ.
ಸರ್, ಒಂದು ದೊಡ್ಡ ಜಾಲ ಇದೆ ಅಂತ ಚರ್ಚೆ.
ಆದ್ದರಿಂದ ಅದೆಲ್ಲ ಪತ್ತೆ ಆಗಬೇಕಲ್ವಾ?
ಹ್ಮ್
ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೇ ಗೊತ್ತಾಗುತ್ತೆ.
Sujata Bhat
ಅಲ್ಲಿಯವರೆಗೂ ಊಹಾಪೋಹಗಳು ಇರ್ತವೆ,
ಸರ್, ಬಂಧನದ ನಿರ್ಧಾರಕ್ಕೆ ಏನು ಹೇಳಿದ್ರು ಸರ್?
ಈಗ ದೂರುದಾರ ಬಂಧನದಿಂದ ಈ ಎಸ್ ಐ ಟಿ ತನಿಖೆನೇ ಮುಕ್ತಾಯ ಆಗ್ಬೋದಾ?
ಅದು ಹೇಳಲಿಕ್ಕೆ ಬರೋದಿಲ್ಲ.
ಮತ್ತೆ ಸುಜಾತ ಭಟ್ ವಿರುದ್ಧ ಏನಾದ್ರೂ ಆಕ್ಷನ್ ತಗೊಳ್ತೀರಾ?
ಅಲ್ಲ, ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನು ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ. ಯಾವುದೇ ವಿಚಾರಗಳನ್ನು ಹೊರಗಡೆ ತಂದರೆ ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋಕ್ಕಾಗೋದಿಲ್ಲ.
ಸರ್, ಬಿ ಬಿಜೆಪಿ ಆರೋಪಕ್ಕೆ ಏನ್ ಹೇಳ್ತೀರಿ? ಇದೊಂದು ಷಡ್ಯಂತ್ರ
ಅಲ್ಲ, ಅವರು ಆರೋಪ ಮಾಡ್ತಾನೆ ಇರ್ತಾರೆ, ಬಿ ಜೆ ಪಿಯವರು ಆರೋಪ ಮಾಡ್ತಾರೆ, ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನು ನೋಡಿದ್ದೇನೆ ನಾನು. ಆದರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ, unless unless S I T submits its final report.
ಸರ್, ಈಗ Mahesh Sir Mahesh Shetty ಅವರು ಅದೇ ಸಿ ಎಂ ಇಪ್ಪತ್ನಾಲ್ಕು ಮಾಡಿದ್ದಾರೆ ಅಂತೇಳಿ ಫಸ್ಟ್ ಬಂತು, ಆಮೇಲೆ ಅದು ಪೂಂಜಾ ಅವರು ಹೇಳಿದ್ದು ಅಂತ ಆಯ್ತು. ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತೇಳಿ ಚರ್ಚೆ ಆಗ್ತಾ ಇತ್ತು.
ಅಲ್ಲ, ಅವರು ಇಪ್ಪತ್ತ್ಮೂರರಲ್ಲಿ ನಡೆದಂಥ ಘಟನೆ ಅದು, ಅದರ ಬಗ್ಗೆ ಪೂಂಜಾ ಅವರು ಸ್ಟೇ ತಗೊಂಡಿದ್ದಾರಲ್ಲ, ಸ್ಟೇ ವೇಕೆಟ್ ಆದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಯಾಕೆ?
ಸರ್, ಈಗ ಈಗ ಅನಾಮಿಕರ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಅಂತ ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ಏನು ಲೇಟೆಸ್ಟ್?
ಇಲ್ಲ, ಸಂಶಯ ಬಂದು ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ, ಅದೆಲ್ಲ ಎಸ್ ಐ ಟಿ ಅವರಿಗೆ ಗೊತ್ತು.
ಇನ್ನು ತನಿಖೆ ಯಾವ ದಿಕ್ಕಲ್ಲಿ ಸಾಗುತ್ತೆ? ಇನ್ನು ಈಗ ದೂರುದಾರ ಈಗ ಬಂಧನ ಆಗಿದೆ.
ಇನ್ನೂ ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ, ಈಗ ಆ ದೂರುದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನು ಪ್ರಾರಂಭ ಮಾಡಿದ್ದು. ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವನ ಹೇಳಿಕೆಗಳ ಆಧಾರದ ಮೇಲೆ ತನಿಖೆ ಮುಂದುವರಿಯುತ್ತೆ.
ಎಸ್ I T ತನಿಖೆ ಮುಂದೆ ಮುಗೀತದ ಇಲ್ಲಿಗೆ?
ಸರ್, ಅನುಜಯ ಮೋಹಂತಿ ಅವರು ಭೇಟಿ ಮಾಡಿದ್ರಿ, ಮೋಹಂತಿ ಅವರು ಭೇಟಿ ಮಾಡಿದ್ದಾರೆ ತಮ್ಮನ್ನ, ಏನು ವರದಿ ಏನು ಹೇಳಿ?